Hi friends, welcome to Sahana Kairuchi. ಇವತ್ತು ನೋಡ್ರಿಪ್ಪ, ನಾವು ಸಾಯಂಕಾಲ ಟೀ ಜೊತೆ ಸೂಪರ್ ಅಂದ್ರೆ ಸೂಪರ್ ಕಾಂಬಿನೇಷನ್ ಆಗುವಂತ ಒಂದು ರೆಸಿಪಿ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ, pakoda recipe ರೀ. ಇದು ಭಾಳ ಅಂದ್ರೆ ಭಾಳ ಈಸಿ ರೀ, ಬರೀ ಒಂದು 5 ನಿಮಿಷ ಒಳಗೆ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಆ ಥರ ಒಂದು ರೆಸಿಪಿ ರೀ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡಾಕಿದ್ರೆ ಪಟ ಪಟ ಅಂತ ಹೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಹಾಗೇನೆ ನೀವೇನಾದ್ರೂ ಇನ್ನೂ ಮಟ್ಟ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಮೊದಲೇ ಹೋಗಿ ಲೈಕ್ ಕೊಡ್ರಿ ಫ್ರೆಂಡ್ಸ್. ಬರ್ರಿ, ಇವಾಗ ಈ ಸಾಯಂಕಾಲ ಟೀ ಜೊತೆ ಸೂಪರ್ ಕಾಂಬಿನೇಷನ್ ಆಗುವಂತಹ pakoda ಯಾವ ತರ ಮಾಡೋದು, ಇದ್ರ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಾನು ಸ್ವೀಟ್ ಕಾರ್ನ್ pakoda ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಅದಕ್ಕೋಸ್ಕರ ಒಂದು ಸ್ವೀಟ್ ಕಾರ್ನ್ ತಗೊಂಡೇನ್ರಿ. ತಗೊಂಡ್ ನೋಡ್ರಿ, ಮೊದಲಿಗೆ ಇದನ್ನ ಮಧ್ಯದಲ್ಲಿ ಈ ತರ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ, ಇದನ್ನ ಈ ತರ ಮಧ್ಯದಲ್ಲಿ ಎರಡು ಕಟ್ ಮಾಡ್ಕೊಂಡಾದ್ಮೇಲೆ ರೀ, ಈಗ ಇದನ್ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಅಂದ್ರೆ ಕಾಳು ಕಾಳು ತಗೊಂಡ್ಬಿಡೋಣ್ರಿ ಈ ತರ ಕಟ್ ಮಾಡ್ಕೊಂತ ನೋಡ್ರಿ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಕಾಳು ಕಾಳು ಈ ತರ ಪೂರ್ತಿ ಬಿಡಿಸ್ಕೊಂಡ್ವಿ ನೋಡ್ರಿ. ಈಗ ಇದನ್ನ ಒಂದು ಬೌಲ್ ಒಳಗೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಪೂರ್ತಿ ಉದ್ದಗೆ ತೆಳ್ಳಗೆ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಒಂದು 10ರಿಂದ 15 ಕರ್ಬೇವು ತಗೊಂಡೇ ನೋಡ್ರಿ, ಕರ್ಬೇವು ಎಲೆ ತಗೊಂಡೇನ್ರಿ. ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರಿ ಕೊತ್ತಂಬರಿ ತಗೊಂಡೇನ್ರಿ. ಈಗ ಇದನ್ನೆಲ್ಲ ಹಾಕೊಂಡ್ಬಿಡೋಣ್ರಿ. ಈಗ ರೀ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಇದ್ರ ಜೊತೆಗೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, ಹಾಗೇನೆ ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನೀವು ನೋಡ್ರಿ ಖಾರದ ಪ್ರಕಾರ ಹಾಕೋರಿ, ಒಂದ್ ಸ್ವಲ್ಪ ಖಾರ ಖಾರವಾಗಿದ್ರೆ pakoda ಟೇಸ್ಟ್ ಆಗ್ತಾವ ನೋಡ್ರಿ ಇವು. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಜ್ವಾನ ಹಾಕೊಳ್ಳೋಣ್ರಿ. pakodaದಲ್ಲಿ ಅಜ್ವಾನ ಇದ್ರನ್ನ ಚಲೋ ನೋಡ್ರಿ ಇವು. ಈ ತರ ಕೈಯಿಂದ ಒಂದ್ ಸ್ವಲ್ಪ ತಿಕ್ಕಿ ಹಾಕೊಳ್ಳೋಣ್ರಿ, ಅಂದ್ರೆ ಫ್ಲೇವರ್ ಚಲೋ ಬರುತ್ತೆ ನೋಡ್ರಿ. ಅಜ್ವಾನದ pakodaದಲ್ಲಿ ಫ್ಲೇವರ್ ಚಲೋ ಬರುತ್ತೆ ರೀ. ಈಗ ರೀ ಮಸಾಲೆ ಎಲ್ಲ ಹಾಕೊಂಡಾದ್ಮೇಲೆ ಹಿಟ್ಟು ಹಾಕೊಳ್ಳೋಣ್ರಿ. ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ್ರಿ. ಕಾರ್ನ್ಫ್ಲೋರ್ ಇಲ್ಲ ಅಂತಂದ್ರೆ ನೀವು ಅಕ್ಕಿ ಹಿಟ್ಟಾದ್ರೂ ಯೂಸ್ ಮಾಡ್ಬೋದು ನೋಡ್ರಿ. ಅಂದ್ರೆ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಯೂಸ್ ಮಾಡಿದ್ರೆ ಕ್ರಿಸ್ಪಿಯಾಗಿ ಆಗ್ತಾವ ನೋಡ್ರಿ pakoda. ಈಗ ರೀ ಇದ್ರೊಳಗೆ 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಈಗ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ನೋಡ್ರಿ, ಈ ಥರ ಒಣದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಸನಾಪ, ಇದು ಫಸ್ಟ್ ಒಣದ್ ಮಿಕ್ಸ್ ಮಾಡ್ಕೊಂತೀರೇನ್ ನೀವು?
ಓ ಸಾನಿಯಾ. ಹ್ಞೂ ಸಾನಿಯಾ, ಆಮೇಲೆ ನೀರು ಹಾಕೊಂತೀವಿ ಇದ್ರೊಳಗೆ ಒಂದು ಸ್ವಲ್ಪ.
ಹ್ಮ್ ಹ್ಮ್.
ಅಂದ್ರೆ ಒಣಾದ ಮಿಕ್ಸ್ ಮಾಡಿದ್ರೆ ಪೂರ್ತಿ ಮಿಕ್ಸ್ ಆಗಿಬಿಡ್ತದೆ ಹಿಟ್ಟಿನ ಜೊತೆ.
ಹಾ ಹಾ, ಅಂದ್ರೆ ಮಸಾಲೆ ಎಲ್ಲ ಅದಕ್ಕೆ ಹತ್ಕೊಂತೀನಿ.
ಈಗ ನೋಡ್ರಿ, ಇದನ್ನ ಒಣದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಒಂದು 2ರಿಂದ 3 ಸ್ಪೂನ್ ಹಾಕೊಂಡ್ರೆ ಸಾಕು ನೋಡಿ, ಜಾಸ್ತಿ ನೀರು ಹಾಕೋಬಾರ್ದ್ರಿ ಇದಕ್ಕೆ. ಒಂದು ಸ್ವಲ್ಪ ಗಟ್ಟಿಯಾಗಿನೇ ಇರ್ಬೇಕ್ರಿ ಈ ಮಿಶ್ರಣ. ಈ ಥರ ಒಂದು ಸ್ವಲ್ಪ ನೀರು ಹಾಕಿ ನೋಡ್ರಿ, ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇದನ್ನ ನೋಡ್ರಿ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ನೋಡ್ರಿ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೊಳ್ಳೋಣ್ರಿ. ಅಡುಗೆಗೆ ಸೋಡಾ ಹಾಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವು ಮಿಶ್ರಣ ಅಂತೂ ಪೂರ್ತಿ ರೆಡಿ ಮಾಡ್ಕೊಂಡಿವ್ರಿ. ಈಗ pakoda ಫ್ರೈ ಮಾಡ್ಕೊಳಕ್ ನೋಡ್ರಿ, ಒಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಎಣ್ಣೆ ಮೀಡಿಯಂ ಫ್ಲೇಮ್ ಬಿಸಿ ಮಾಡ್ಕೋಬೇಕು ನೋಡ್ರಿ. ಈಗ ಇದರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿಯಾಗಿ ಬಿಟ್ಕೊಳ್ಳೋಣ್ರಿ pakoda.
ಪುಪ್ಪು, ಇವು ಎಷ್ಟು ಮಸ್ತ್ ಸ್ಮೆಲ್ ಬರಾಕತ್ತಾವ ನೋಡಿ.
ಹೌದು ನೋಡ್ ಸಾನಿಯಾ, ಮಸ್ತ್ ಆಕವ ಬಜ್ಜಿ ಇವು.
ಎಲ್ಲ ಮಸಾಲ ಮಿಕ್ಸ್ ಆದ್ಮೇಲೆ. ಪುಪ್ಪು, ನೀವು ಇದನ್ನ ಫಸ್ಟ್ ಟೈಮ್ ಏನು ಮಾಡಾಕತ್ತಿದ್ದ?
ಹಾ, ಇಲ್ಲ, ಮಾಡಿದ್ವಿ.
ಮಾಡಿದ್ರೇನಾ?
ಮಾಡಿದ್ವಿ, ಟೇಸ್ಟ್ ಆಗಿದ ಸಂಬಂಧ ಮತ್ತೆ ನಮ್ಮ ಫ್ರೆಂಡ್ಸಿಗೆ ತೋರ್ಸಿದಾಗ ಅಂತ ಹೇಳಿ ಮತ್ತೆ ಮಾಡಾಕತ್ತೀನಿ ನೋಡಿ ಸಾನಿಯಾನು.
ಹಾಂ ಹಾಂ ನಾನು ಫಸ್ಟ್ ಟೈಮ್ ಇವತ್ತು ಟೇಸ್ಟ್ ಮಾಡ್ತೀನಿ.
ನಾವು ಫಸ್ಟ್ ಟೇಸ್ಟ್ ಮಾಡಿ ನೋಡೇ ಫ್ರೆಂಡ್ಸಿಗೆಲ್ಲ ಹೇಳೋದು ನಾವು, ಈ ಥರ ಮಾಡ್ರಿ ನೀವು ಅಂತ ಹೇಳಿ.
ಹೌದೇನು ಪುಪ್ಪು?
ಮಸ್ತ್ ಆಕವ ನೋಡ್ರಿ.
ನಾನು ಫಸ್ಟ್ ಟೈಮ್ ಈ ಬಜ್ಜಿ ಹೆಸರು ಕೇಳಾಕತ್ತಿದ್ದು. ಇವತ್ತು ಟೇಸ್ಟ್ ಮಾಡಿ ನೋಡ್ತೀನಿ.
ಇಲ್ಲ, ಮಸ್ತ್ ಆಕವ ಇವು.
ಸ್ಮೆಲ್ ಅಂತೂ ಮಸ್ತ್ ಬರಾಕತೈತಿ.
ನೋಡಿ ನೋಡಿ, ಹೌದಿಲ್ಲ?
ಹ್ಞೂ ಹ್ಞೂ
ಇದು ನೋಡಿ, ಹೊಳ್ಸಿ ಹಾಕೊಂಬಿಡೋದು ನಾವು ಬಜ್ಜಿ.
ಹಾಂ ಪುಪ್ಪು, ಮಸ್ತ್ ಗೋಲ್ಡನ್ ಬ್ರೌನ್ ಬಂದ ನೋಡಿ ಪುಪ್ಪು.
ಹಾಂ, ಹಂಗ ಬರಾತ ನೋಡಿ.
ಎಷ್ಟು ಜಲ್ದಿ ಫ್ರೈ ಆಯ್ತು ನೋಡಿ ಪುಪ್ಪು.
ಹೌದು, ಮಸ್ತ್ ಮಸ್ತ್ ಫ್ರೈ ಹಾಕೋ.
ಜಾಸ್ತಿ ಎಣ್ಣೆನೂ ಹೀರ್ಕೊಳ್ಳಿಲ್ಲ ಇದು.
ಇಲ್ಲ ಇಲ್ಲ, ಭಾಳ ಹೆಲ್ತಿ ಹಾಕೋ ಇವು.
ಕಾರ್ನ್ ನಾವು ಹಂಗ ತಿನ್ನೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದ್ರೆ
ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಟೇಸ್ಟ್ ಆದಂಗೆ ಆಕೈತಿ. ಅನ್ನ ಸಾರುನ ಎಡ ಮಾಡ್ಕೊಂಡು ಈ ಥರ ಬಜ್ಜಿ ಮಾಡ್ಕೋ, ಮಸ್ತ್ ಮಸ್ತ್ ಟೇಸ್ಟ್ ಆಕೈತಿ.
ಅದು ಟೇಸ್ಟ್ ಆಕೈತಿ. ಇದೇನು ಜಾಸ್ತಿ ಹೊತ್ತು ಹಿಡೋದಿಲ್ಲ ನೋಡಿ ಪುಪ್ಪು, ರೆಡಿ ಆದ್ವು ಆಗ್ಲೇ.
ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಹೊತ್ನ್ಯಾಗ ಅಂದ್ರೆ ಹಾಕೋ.
5-10 ನಿಮಿಷ ಅಂದ್ರೆ ರೆಡಿ ನಮ್ಮ ಕಾರ್ನ್ ಬಜ್ಜಿ.
ಹ್ಞೂ, ರೆಡಿನೇ. ಹ್ಞೂ.
ಏನು ಕಾರ್ನ್ ಮಸಾಲ ಬಜ್ಜಿ?
ಹ್ಞೂ, ಕಾರ್ನ್ ಮಸಾಲ ಬಜ್ಜಿ.
ಪುಪ್ಪು, ಮಸ್ತ್ ಫ್ರೈ ಆದು ನೋಡಿ, ಕೆಂಪಗಾಗ್ಯಾವ.
ಹ್ಞೂ, ಅದು ನೋಡಿ ಸಾನಿಯಾನ ತಕೊಂಬಿಡೋಣ.
ಹಾಂ,
ನಮ್ಮ ಬಜ್ಜಿ ರೆಡಿ ಅದು.
ಇವ ಪುಪ್ಪು ಮಸ್ತ್ ಟೇಸ್ಟಿ ಆದ ಬಜ್ಜಿ.
ಹ್ಞೂ, ಟೇಸ್ಟಿ ಆದಂಥ ಬಜ್ಜಿ ನೋಡಿ.
ನೋಡಕ್ಕೆ ಎಷ್ಟು ಮಸ್ತ್ ಕಾಣಕತ್ತಾವ.
ಹೌದಿಲ್ಲ? ಮಸ್ತ್ ಕಾಣಕತ್ತಾವ.
ಈಗ ಮತ್ತೊಂದು ಹಾಕೊಂತೇನು ಪುಪ್ಪು?
ಹ್ಞೂ, ಈಗ ಮತ್ತೊಂದು ಟ್ರಿಪ್ ಹಾಕೊಂಡ್ಬಿಡ್ತೇನೆ ನೋಡಿ.
ನೋಡಿ ಪುಪ್ಪು, ಎಣ್ಣೆ ಎಷ್ಟು ಇಷ್ಟ ಎಷ್ಟಿತ್ತು ಅಷ್ಟೈತಿ.
ಹೌದು.
ನಾನು ಎಷ್ಟು ಇಷ್ಟು ಇಷ್ಟು ಅನ್ನಕತ್ತೀನಿ.
ಈಗ ಇಲ್ಲಿ ನೋಡ್ರಿಪ್ಪ, ನಮ್ cornpakoda ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಕಲರ್ ನೋಡ್ರಿ, ಹಾಗೇನೆ ಕ್ರಿಸ್ಪಿ ಆಗಿ ಆಗಿದಾವ್ರಿ. ಬಾಂದ್ರ ಬಾಳ ಮಸ್ತಾಗಿ ರೆಡಿ ಆಗ್ಯಾವ್ರಿ ಫ್ರೆಂಡ್ಸ್. ಇವ ನೀವು ಅನ್ನ ಸಾರ ಎರಡೇ ಮಾಡಿದಾಗ ನೋಡ್ರಿ, ಈ ತರ ಸೈಡ್ ಏನಾದ್ರು snacks ಟೈಪ್ ಬೇಕಂತಂದ್ರೆ ಈ pakoda ಮಾಡ್ಕೊಂಡ್ ತಿನ್ಬೋದು ನೋಡ್ರಿ. ಇದು ಸ್ವೀಟ್ ಕಾರ್ನ್ ಲಿಂತ್ರ ಮಾಡೇವೆ ಅಂತ ಅನ್ಸತೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಅಷ್ಟಂದ್ರೆ ಅಷ್ಟು ಟೇಸ್ಟ್ ಆಗಿ ಆಗ್ಯಾವ್ರಿ. ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗಿ ಆಗ್ಯಾವ್ರಿ ಇವು. ನೀವು ಕೂಡ ಮನೆ ಒಳಗೆ ನೋಡ್ರಿ, ಇವತ್ತು ನಾನು ಮಾಡಿದ ತರ ಸ್ವೀಟ್ cornpakoda ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ ನಾವು ಮಾಡಿದ ಸ್ವೀಟ್ ಕಾರ್ನ್ ಮಸಾಲೆದಾರ್ pakoda ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.